ಫ್ರೆಂಡ್ಸ್, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಸಹ್ಯಾದ್ರಿ ಕಾಲೇಜಲ್ಲಿ ಇವತ್ತು ಸ್ಪೋರ್ಟ್ಸ್ ಡೇ ಆಗ್ತಾ ಇದೆ, ಆ, ಅಲ್ಲಿಗೆ ಹೋಗ್ತಾ ಇದ್ದೀವಿ.
ಹೊಂಬೆಳಕು ಅಂತ ಕೇಳುವಾಗ ಅದರಲ್ಲಿ ನೂರಾರು ಅರ್ಥಗಳಿವೆ. ನಾನು ಹೋಗ್ತಾ ಇರೋದು ಅಡ್ಯಾರ್ನಲ್ಲಿರುವಂತಹ ಫೇಮಸ್ ಸಹ್ಯಾದ್ರಿ ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ. ಈ ಮೈದಾನದಲ್ಲಿ ಇವತ್ತು ಸ್ಪೋರ್ಟ್ಸ್ ಆಕ್ಟಿವಿಟೀಸ್ ನಡೀತಾ ಇದೆ. ಅದು ಯಾರದು ಅಂದರೆ ದಕ್ಷಿಣ ಕನ್ನಡ ಆ್ಯಂಡ್ ಉಡುಪಿ ಜಿಲ್ಲೆಯಲ್ಲಿ ಪ್ರತಿಯೊಂದು ಡಿಸ್ಟ್ರಿಕ್ಟ್ನಲ್ಲಿ ಮೆಂಬರ್ ಆಗಿರುವಂಥವರಿಗೆ ಇವತ್ತಿನ ದಿವಸ ಅತಿ ಅಮೂಲ್ಯವಾದ ದಿವಸ ಅಂತ ಹೇಳೋಣ. ಯಾಕಂದ್ರೆ ಡಿಯರ್ಸ್, ಬಾಲ್ಯದಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ಕಾಲೇಜ್ ಡೇವರೆಗೂ sports day, cultural day, college day, school day, lot of celebrations. ಆವಾಗ ಸ್ಟೂಡೆಂಟ್ಸಿಗೆ ಸಿಗೋ ಹ್ಯಾಪಿನೆಸ್ಸೇ ಬೇರೆ. ಎಲ್ಲ ಸ್ಟೂಡೆಂಟ್ಸು ಕೂಡ ಪ್ರಿಪೇರ್ ಆಗೋದು ಆ್ಯಂಡ್ ವೆಯ್ಟ್ ಮಾಡೋದು ಕಾಲೇಜ್ ಪ್ರೋಗ್ರಾಮ್ಸಿಗೆ. ಕಾಲೇಜ್ ಡೇಸ್ ಎಲ್ಲ ಮುಗೀತು, ಎಜುಕೇಷನ್ ಕಂಪ್ಲೀಟ್ ಆಯಿತು, ಇನ್ನು ಎಂಜಾಯ್ಮೆಂಟ್ ಎಲ್ಲನೂ ಮುಗೀತು. ಇನ್ನೇನಿದ್ರೂ ಸೀರಿಯಸ್ ಲೈಫ್, ಜಾಬ್ ಸರ್ಚಿಂಗ್, ಮದುವೆ, ಮಕ್ಕಳು, family stress, etcetera etcetera etcetera. ಇದರಿಂದ ಪ್ರತಿಯೊಬ್ಬ ಫ್ಯಾಮಿಲಿ ನಿಭಾಯಿಸುವ ವ್ಯಕ್ತಿ ನಮ್ಮ ಕಾಲೇಜ್ ಡೇಸ್ ಎಲ್ಲ ಮುಗೀತು ಅಂತ ಲೈಫ್ನಲ್ಲಿ ಬ್ಯುಸಿ ಆಗ್ತಾರೆ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಸದಸ್ಯರಾಗಿರುವಂಥವರಿಗೆ ಏಜ್ is just number ಅಂತ ತೋರಿಸಿಕೊಡೋಕೆ, ಬಾಲ್ಯದ ನೆನಪುಗಳನ್ನು ಮರು ನೆನಪಿಸೋಕೆ, ಲೈಫ್ ಇಷ್ಟೇ ಅಲ್ಲ ಅಂತ ತೋರಿಸಿಕೊಡೋಕೆ ನಮ್ಮ ಸರ್ಕಾರ ಸಹ್ಯಾದ್ರಿ ಕಾಲೇಜ್ನಲ್ಲಿಟ್ಟಿರುವಂಥ ಬ್ಯೂಟಿಫುಲ್ ಆ್ಯಂಡ್ ಎಂಟರ್ಟೈನ್ಮೆಂಟ್ ಆಗಿ ಇಟ್ಟಿರುವಂಥ ಪ್ರೋಗ್ರಾಮ್ ಅಂತಲೇ ಹೇಳೋಣ. ಇದಕ್ಕೆ ಹಲವಾರು ಗಣ್ಯ ವ್ಯಕ್ತಿಗಳು ಆಗಮನ ಕೂಡ ಇತ್ತು, ಹಾಗೆಯೇ ಸ್ಟ್ರಾಂಗ್ ಸಪೋರ್ಟ್ ಕೂಡ ಆಯಿತು. ಯು ಟಿ ಖಾದರ್ ಹಾಗೆಯೇ ಇನ್ನಿತರ ಗಣ್ಯ ವ್ಯಕ್ತಿಗಳು ಭಾಗವಹಿಸಿದ್ರು. ಡಿಯರ್ಸ್, ಈ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು ಪಕ್ಷ ಭೇದ ಭಾವ ಇಲ್ಲದೆ ಎಲ್ಲ ಡಿಸ್ಟ್ರಿಕ್ಟ್ನವರು ಬಂದು ಪ್ರೀತಿಯಿಂದ ಫ್ಯಾಮಿಲಿ ತರ ಭಾಗವಹಿಸಿದ್ದಾರೆ. ಒಬ್ಬರನ್ನೊಬ್ಬರು ಪರಿಚಯನೇ ಇಲ್ಲದವರು ಈ ಪ್ರೋಗ್ರಾಮ್ ಮುಖಾಂತರ ಪರಿಚಯವಾಗಿ ಒಂದುಗೂಡಿದ್ದಾರೆ. ನಾನು ಯಾವ ಪಕ್ಷ, ನೀನು ಯಾವ ಪಕ್ಷ ಅನ್ನೋ ಮಾತುಗಳೇ ಬರದಾಗೆ ಒಂದಾಗಿ ಈ ಪ್ರೋಗ್ರಾಮ್ನ ನಡೆಸಿದ್ದಾರೆ. ಇನ್ನು ಒಂದೊಂದು ಪಂಚಾಯಿತಿಯವರ ಪರ್ಫಾರ್ಮೆನ್ಸ್ ವಾವ್, ಹ್ಯಾಂಡ್ಸ್ ಆಫ್ ಮಾಡಲೇಬೇಕು. ನೀವೇ ನೋಡಿ, ಅವರ ಡ್ರೆಸ್ ಕೋಡ್, ಕ್ರಿಯೇಟಿವಿಟಿ, ಮೈಂಡ್ ಎಲ್ಲನೂ ಕೂಡ ಸೋಷಿಯಲ್ಗೆ ರಿಲೇಟೆಡ್ ಆಗಿತ್ತು.
ಬೈಂದೂರಿನ ಕಾಂತೂರ್ ಎದುರು ಭಾಗದಲ್ಲಿ ನಾರಿಯರನ್ನು ಎದುರಿಸಿಕೊಂಡು ಮಹಿಳಾ ಸರ್ ಬಲಗೈ ಸರ್ ಬಲಗೈ. ಎಸ್, ಇದು ಆ ಬಳಿಕದಲ್ಲಿ ಸಾಗಿ ಬರುತ್ತಿದ್ದಾರೆ. ಚಂದ್ರಶೇಖರ ಶೆಟ್ಟಿ ಅವರ ಅಧ್ಯಕ್ಷತೆಯಲ್ಲಿ ದಿನೇಶ್ ಹೆಗ್ಡೆ ಮೊಳಹಳ್ಳಿಯವರ ಸಾರಥ್ಯದಲ್ಲಿ ಸಾಗಿ ಬರುತ್ತಿರುವಂತಹ ಮೊಳಹಳ್ಳಿ ಗ್ರಾಮ ಪಂಚಾಯತ್ ವೇದಿಕೆಯ ಮೇಲ್ಭಾಗದಲ್ಲಿ ಈ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರುವ.
ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಅವರು.
ನೋಡಿದ್ರಲ್ವ ಡಿಯರ್ಸ್, ಎಲ್ಲರ ಮುಖದಲ್ಲಿ ಒಂದು ಕಾನ್ಫಿಡೆನ್ಸ್ ಇತ್ತು. ಲೈಫ್ is nothing, ಇದೊಂದೊಳ್ಳೆಯ ಎಂಟರ್ಟೈನ್ಮೆಂಟ್ ಹೇಳೋ ಬದಲು ಲೈಫ್ನಲ್ಲಿ ಬ್ಯುಸಿಯಾಗಿ ಯಾವಾಗಲೂ ವರ್ಕ್ ಸ್ಟ್ರೆಸ್ನಲ್ಲಿ ನಡೆಯುವವರಿಗೆ it's one of the best opportunities ಅಂತ ಹೇಳ್ತೀನಿ.
ಹೊಂಬಾಳೆ ಕ್ರೀಡಾಕೂಟಕ್ಕೆ ಸಾಗಿ ಬರುತ್ತಿರುವಂತಹ
ಎಲ್ರಿಗೂ ಕೂಡ ಇಂತಹ ಭಾಗ್ಯ ಸಿಗೋದಿಲ್ಲ.
ಗೋಳಿಹೊಳೆ ಗ್ರಾಮ
ಇವಾಗ ಗ್ರಾಮ ಪಂಚಾಯತಿಯ ಸದಸ್ಯರಿಗೆ ಸಿಕ್ಕಿದೆ ಅಂದರೆ ಇದಕ್ಕೆ ಬೆಂಬಲ ಕೊಟ್ಟಂತಹ ಸರ್ಕಾರಕ್ಕೆ ಒಂದು ಹ್ಯಾಂಡ್ಸಪ್ ಹೇಳಲೇಬೇಕಾಗುತ್ತೆ.
ವಂದನೆಯನ್ನು ಸಲ್ಲಿಸುವುದಕ್ಕಾಗಿ ಸಾಗಿ ಬರುತ್ತಿದ್ದಾರೆ. ಅರುಣ್ ಕುಮಾರ್ ಹೆಗ್ಡೆ ಅವರ ಭಂಡಾರಿ, ಕುಂದಾಪುರ ತಾಲೂಕಿನ ಹೊಂಬಾಳೆ ಭಂಡಾರಿ ಅರುಣ್ ಕುಮಾರ್ ಹೆಗ್ಡೆ ಅವರ ಸಮರ್ಥ ನಾಯಕತ್ವ ನೇತೃತ್ವದ ಮೇಲೆ ಸಾಗಿ ಬರುತ್ತಿದ್ದಾರೆ. ಎಂಟು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗಿರುವ ಅರುಣ್ ಕುಮಾರ್ ಹೆಗ್ಡೆ
ನಮ್ಮೊಂದಿಗೆ ಪುತ್ತೂರು ವಿಧಾನಸಭಾ ಶಾಸಕರಾದ ರಾಜೇಶ್ ನಾಯ್ಕ್ ಅವರು ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಸಾಗಿ ಬರುತ್ತಿದ್ದಾರೆ. ನೆಕ್ಕಿವಾಡಿ ನೆಕ್ಕಿವಾಡಿ
ಶ್ರೀ ರಾಜೇಶ್ ನಾಯ್ಕ್ ಕಿಪ್ಪಾಡಿ.
ನೆಕ್ಕಿವಾಡಿ ಗ್ರಾಮ ಪಂಚಾಯತ್ ತಂಡ ವಂದನೆಯನ್ನು ಪಂಚಾಯತ್ ಎದುರು ಭಾಗಕ್ಕೆ ಕಳುಹಿಕೊಡುತ್ತಿದ್ದೇವೆ. ಒಂದರ ವೇದಿಕೆಯ ಮೇಲ್ಭಾಗದಲ್ಲಿ ನಮ್ಮ ಗಣ್ಯ ಅತಿಥಿ ದಿನೇಶ್ ಗುಂಡೂರಾವ್. ನರಿಂಗಾನ ಗ್ರಾಮ ಪಂಚಾಯತ್ ಇದು ಸಾಗಿ ಬರುತ್ತಿರುವಂತಹ ಸುಳ್ಯದ ನರಿಂಗಾನ ನರಿಂಗಾನ ಗ್ರಾಮ ಪಂಚಾಯತ್ ತಂಡ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುವವರಿದ್ದಾರೆ. ಸಾಗಿ ಬರುತ್ತಿರುವ ಈ ಹೊತ್ತು ಕಣ್ಣಾಡಿಸಿದಷ್ಟು ದೂರಕ್ಕೂ ಕಾಣುವಂತಹ ಜನಪ್ರತಿನಿಧಿಗಳ ವಿಹಂಗಮವಾದ ನೋಟ ಬಹಳ ಸಂಭ್ರಮದಲ್ಲಿದ್ದಾರೆ. ಯಾರ ಮುಖ ಹೇಗಿದೆಯೋ ಗೊತ್ತಿಲ್ಲ, ಮಂಜುನಾಥ್ ಭಂಡಾರಿ ಅವರ ಮುಖ ಅಂತೂ ಬಹಳ ಸಂಭ್ರಮದಲ್ಲಿದೆ. ಯಶಸ್ವಿ ಸ್ಪರ್ಧೆಗಳ ಆಯೋಜನೆಯ ಸಂಭ್ರಮ.
ಎಲ್ಲ ಗ್ರಾಮ ಪಂಚಾಯಿತಿಯ ಸದಸ್ಯರು ಒಂದೊಂದು ಡ್ರೆಸ್ ಕೋಡ್ನಲ್ಲಿ ಪರ್ಫಾರ್ಮ್ ಮಾಡಿಕೊಂಡು ಒಂದು ಸೈಡ್ನಲ್ಲಿ ಒಟ್ಟುಗೂಡಾಗಿ ನಿಂತಿದ್ರು. ನಾನಂತೂ ಆ ಸಮಯದಲ್ಲಿ ಇನ್ನೂ ಕೂಡ ವೀಡಿಯೋಸ್ ನೋಡ್ತಾನೆ ಇದ್ದೆ. ನಾನಂತೂ ಲೈಫಲ್ಲಿ ಫಸ್ಟ್ ಟೈಮ್ ಆಯಿತಾ ಈ ರೀತಿಯ ಪ್ರೋಗ್ರಾಮ್ಸ್ ಎಲ್ಲ ನೋಡ್ತಾ ಇರೋದು. ನನಗಂತೂ ಮನಸ್ಸಿಗೆ ತುಂಬ ತುಂಬ ಖುಷಿಯಾಗಿದೆ. They are luck ಅಂತ ಹೇಳ್ತೀನಿ ಅಷ್ಟೇ.
ನಾಗದೋಷ ಇದ್ದವರು ಬರುವಂತಹ ತಾಣ ಇದುವೇ ಕುಂದಾಪುರ ತಾಲೂಕಿನ ಕಾಳಾವರ. ಕುಂದಾಪುರ ತಾಲೂಕಿನ ಕಾಳಾವರ ಗ್ರಾಮ ಪಂಚಾಯತ್ ತಂಡ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ. ಆ ಬಳಿಕದಲ್ಲಿ ಕಟ್ಪಾಡಿ ಕಟ್ಪಾಡಿ ಕಂಬಳವನ್ನು ನೆನಪಿಸಿಕೊಂಡು ಇದೀಗ ಸ್ಲೋಗನ್ಗಳನ್ನ ಜಗದುದ್ದಗಲಕ್ಕೂ ಪಸರಿಸಿರುವ ನಾಡು ಕಟ್ಪಾಡಿ. ಅಲ್ಲಿನ ಕಂಬಳ ಜಗದ್ವಿಖ್ಯಾತ. ಇದು ಸಾಗಿ ಬರುತ್ತಿದ್ದಾರೆ ಕೋಟತಟ್ಟು ಗ್ರಾಮ ಪಂಚಾಯತ್. ಯಾರ ದೃಷ್ಟಿ ಎಲ್ಲಿದೆಯೋ ಗೊತ್ತಿಲ್ಲ. ಕೋಟ ಹೆಮ್ಮೆಯ ಮಡಂತ್ಯಾರು ಮಡಂತ್ಯಾರು ತಂಡ ತನ್ನ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ. ಮಡಂತ್ಯಾರು ಇದೀಗ ತನ್ನ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿರುವಂತಹ ಮಡಂತ್ಯಾರು. ಮತ್ತೆ ಹಳ್ಳಿಯಿಂದ ದಿಲ್ಲಿಯವರೆಗೆ ಕುತ್ಯಾರು ಗ್ರಾಮ ಪಂಚಾಯತ್ ತನ್ನ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿರುವಂತಹ ಕುತ್ಯಾರು ಗ್ರಾಮ ಪಂಚಾಯತ್. ಹಳ್ಳಿಯಿಂದ ದಿಲ್ಲಿ ಐದು ದೇಗುಲಗಳ ನಗರಿ ಎಂದು ಬಿಂಬಿತವಾಗಿರುವ ಕಲ್ಲು ಕಲ್ಲು ಇತಿಹಾಸದ ಕಥೆಗಳನ್ನ ಶಾಸನದ ಪುಟಗಳನ್ನು ಬಾರ್ಕೂರು ಅಳುಪ ಅರಸರ ಆಳ್ವಿಕೆಯ ಕಾಲದಲ್ಲಿ ರಾಜಧಾನಿಯಾಗಿ ಮೆರೆದಾಡಿದ ಬಾರ್ಕೂರು ಹನೆಹಳ್ಳಿ ಗ್ರಾಮ ಪಂಚಾಯತ್. ಆರು ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾದ ರಮಾನಂದ ಶೆಟ್ಟಿ, ಉದ್ದನೆಯ ಗ್ರಾಮ ಪಂಚಾಯತ್ ತನ್ನ ಬೈಂದೂರು ತುತ್ತ ತುದಿ ಗಡಿಭಾಗದ ನಾಡು ಬೈಂದೂರಿನ ಇದು ಸಾಗಿ ಬರುತ್ತಿದೆ. ಬೆಳ್ತಂಗಡಿ ತಾಲೂಕು ಪಂಚಾಯತ್ ಬೆಳ್ತಂಗಡಿ, ಅಲ್ಲಿನ ಧರ್ಮಸ್ಥಳ ಧರ್ಮಕ್ಷೇತ್ರ
ಕಾರ್ಯಕ್ರಮಕ್ಕೆ ಕರ್ನಾಟಕ ವಿಧಾನಸಭೆಯ ಸಭಾಧ್ಯಕ್ಷರು, ಈ ಕಾರ್ಯಕ್ರಮದ ಗೌರವ ಸಲಹೆಗಾರ, ಗೌರವಾಧ್ಯಕ್ಷರಾದ ಸನ್ಮಾನ್ಯ ಯು ಟಿ ಖಾದರ್ ಅವರು ಕೂಡ.
ಸಾಗಿ ಬರುತ್ತಿದ್ದಾರೆ. ಗೊಮ್ಮಟನ ನಾಡು ಕುಕ್ಕುಂದೂರಿನ ತಂಡ ತಂಡ ವಂದನೆಯನ್ನು ಸಲ್ಲಿಸಿಕೊಂಡ ತರುವಾಯ ಕಿಲ್ಲಾಡಿ ಯುವ ನಾಯಕ ಪ್ರತಿಭಾ ಶೆಟ್ಟಿ ಅವರ ನಾಯಕತ್ವ. ಗಂಜಿಮಠ ಮತ್ತೆ ತಂಡ ವಂದನೆಯನ್ನು ಸಲ್ಲಿಸುವುದಕ್ಕಾಗಿ ಸಾಗಿ ಬರುತ್ತೆ. ದ್ರೌಪದಿ ಮುರ್ಮು ಅವರನ್ನು ಮುಂದಿರಿಸಿಕೊಂಡು ಗಣರಾಜ್ಯೋತ್ಸವದ ಪ್ಯಾರಲನ್ನು ನೆನಪಿಸುವ ರೀತಿಯಲ್ಲಿ ಸಾಗಿ ಬರುತ್ತಿರುವಂತಹ ಯರ್ದಾಡಿ ಗ್ರಾಮ ಪಂಚಾಯತ್ ಕಂಬಳ, ಗಂಗದೇವರ ಕಂಬಳ. ಈ ಸಂದರ್ಭದಲ್ಲಿ ಕರ್ನಾಟಕದ ಮಾಜಿ ಸಚಿವರಾಗಿರುವ ಅಭಯ್ ಚಂದ್ರ ಜೈನ್ ಅವರು ಕೂಡ ಆಗಮಿಸಿಕೊಂಡಿದ್ದಾರೆ. ಅವರನ್ನು ಕೂಡ ವೇದಿಕೆಯ ಮೇಲ್ಭಾಗಕ್ಕೆ ಆಮಂತ್ರಿಸಿಕೊಳ್ಳುತ್ತಿದ್ದೇವೆ. ಯುವ ಸಬಲೀಕರಣ ಮತ್ತು ಪಾತ್ರೆಗಳ ತಯಾರಿ, ಸುತ್ತಿನ ಮನೆ, ವ್ಯವಸಾಯಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಪರಿಕರಗಳು, ಕಡಲಿನ ಆಳಕ್ಕೆ ಮೀನನ್ನ ಸಂಗ್ರಹಿಸುವಂತಹ ಸನ್ನಿವೇಶ, ಪ್ರೀತಿಯನ್ನ ಎಂದೆಂದಿಗೂ ಉಳಿಸಿಕೊಳ್ಳುವ ಜವಾಬ್ದಾರಿಯ ಪ್ರಜೆಗಳು ನಾವು ಎಂಬ ನೆಲೆಯಲ್ಲಿ ಸಾಗಿ ಬರುತ್ತಿರುವ ಸಹ್ಯಾದ್ರಿ ಸಂಸ್ಥೆಗಳು, ಈ ವಿದ್ಯಾಸಂಸ್ಥೆಯ ವಾಲಂಟಿಯರ್ ತಮ್ಮ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿದ್ದಾರೆ. ಅರ್ಪಿಸಿಕೊಂಡು ಸಭಾ
ಡಿಯರ್ ಫ್ರೆಂಡ್ಸ್, ಇವರು ಸಹ್ಯಾದ್ರಿ ಕಾಲೇಜ್ ಸ್ಟೂಡೆಂಟ್ಸ್. ಇವರದ್ದು ಈ ಒಂದು ಪ್ರೋಗ್ರಾಮ್ಗೆ ತುಂಬ ತುಂಬ ಸಪೋರ್ಟ್ ಇತ್ತು.
ಆಗಿಸಲು ಬೇಕಾಗಿರುವುದು ಕ್ರೀಡೆ. ಸದಾ ಜನರ ಬೇಡಿಕೆಗಳನ್ನು
ಕಾರ್ಯಕ್ರಮದ ವಿದ್ಯುಕ್ತವಾದಂತಹ ಉದ್ಘಾಟನಾ ಕಾರ್ಯಕ್ರಮ.
ಉದ್ಘಾಟನೆಯ.
ಆ, ನಮ್ಮ ನಮಗೆ ಇವತ್ತು ಅತಿಥಿಯೂ ಕೂಡ ಹೌದು, ನಮಗೆ ಬಹಳಷ್ಟು ಹೆಮ್ಮೆ ಕೂಡ ಹೌದು. ಸತತವಾಗಿ.
ಸ್ವಲ್ಪ ಹೊತ್ತಾದ ನಂತರ ನನ್ನ ಮಗನಿಗೆ ಹೊ ಈ ಹೀಟ್ ತಡೆಯೋಕ್ಕೇ ಆಗಿಲ್ಲ, ಅಷ್ಟು ಬಿಸಿಲಿತ್ತು. ಹಾಗಾಗಿ ಜಗಳ ಮಾಡ್ದ ಮನೆಗೆ ಹೋಗಬೇಕು ಅಂತ. ಹಾಗೆ ಸ್ಪೋರ್ಟ್ಸ್ ಅಂತೂ ನೋಡೋಕ್ಕಾಗಲ್ಲ, ಆದರೆ ಇಲ್ಲಿ ಸಹ್ಯಾದ್ರಿ ಕಾಲೇಜ್ನಲ್ಲಿ ಸ್ಟೂಡೆಂಟ್ಸ್ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ಗೊತ್ತಿತ್ತು. ಹಾಗಾಗಿ ಕಾಲೇಜ್ನ ಕ್ಯಾಂಪಸ್ ಒಳಗಡೆ ಬಂದುಬಿಟ್ಟು ಅವರನ್ನು ಭೇಟಿಯಾದೆ.
ಡ್ಯಾನ್ಸಿಗೆ ಸೇರಿದ್ದೀರಾ? ಎಷ್ಟು ಗಂಟೆಗೆ ನಿಮಗೆ?
ಟ್ವೆಲ್ ಆ್ಯಕ್ಚುಲಿ ಹೇಳಿದರು, ಬಟ್ ಲೇಟ್ ಆಗುತ್ತೆ ಅಂತ ಹೇಳಿ.
ಹಾಂ, thank you.
ನಾನು ಮನೆಗೆ ಬಂದಾಗ ನನಗೇನೋ ಒಂದು ಮಿಸ್ ಆದಾಗಾಯಿತು. ನಾನೇನೋ ಅಪರ್ಚುನಿಟೀಸ್ ಮಿಸ್ ಮಾಡಿದೆ ಅಂತ ಅನಿಸ್ತು. ಯಾಕೆಂದರೆ it is one of the best opportunities for me ಅಂತ ಹೇಳ್ತೀನಿ. ಅಪರ್ಚುನಿಟೀಸ್ ನಮಗೆ ತಾನಾಗೆ ಕೈಗೆ ಬರೋದಿಲ್ಲ. ಏನಾದರೂ ಅಪರ್ಚುನಿಟೀಸ್ ನಿಮಗೆ ಕೈಗೆ ಸಿಕ್ತು ಅಂದರೆ ಅದನ್ನು ಯಾವತ್ತೂ ಮಿಸ್ ಮಾಡೋಕ್ಕೆ ಹೋಗಬೇಡಿ.
ಡಿಯರ್ ಫ್ರೆಂಡ್ಸ್, ಇದು ಮಹಿಳೆಯರಿಗೆ ಅಂತ ಇಟ್ಟಿರುವಂಥ ಒಂದು ಆ್ಯಕ್ಟಿವಿಟೀಸ್.
ಇಂತಹ
ಇಟ್ಟಿಗೆಯನ್ನು ಮುಂದ್ ಮುಂದ್ಗಡೆ ತಂದುಬಿಟ್ಟು ಈ ರೀತಿ ಪ್ಲೇ ಮಾಡಬೇಕು. ಜಸ್ಟ್ ನಾವು ವಿಡಿಯೋದಲ್ಲಿ ನೋಡಿದಾಗೆಲ್ಲ ಟಫ್ ಇತ್ತು, ತುಂಬ ಟಫ್ ಇತ್ತು, ತುಂಬಾ ಹಾರ್ಡ್ ವರ್ಕ್ ಮಾಡ್ತಾಯಿದ್ರು. ಯಾಕಂದರೆ ತುಂಬ ಗ್ಯಾಪ್ ಇರುತ್ತಲ್ವಾ ಈ ಒಂದು ಆ್ಯಕ್ಟಿವಿಟೀಸ್ ಎಲ್ಲ ಮುಂದೆ ಬರೋ ಮುಖದಲ್ಲಿ ತಾನು ಗೆಲ್ಲಬೇಕು ತಾನು ಗೆಲ್ಲಬೇಕು ಅನ್ನೋ ಹಠ ಆಯಿತು.
ಆದರೆ ಪ್ರತಿಯೊಬ್ಬರ
ಸಣ್ಣ ಮಕ್ಕಳಲ್ಲಿ ಹೇಗೆ ಹಠ ಇರುತ್ತೆ ನೋಡಿ, ಅದೇ ರೀತಿ ಹಠಗಳು ಇವರ ಮುಖದಲ್ಲೂ ಕೂಡ ನಾನು ನೋಡಿದೆ. ಕೆಲವರ ಮುಖದಲ್ಲಿರುವಂಥ ಕಾನ್ಫಿಡೆನ್ಸ್ ಆ್ಯಂಡ್ ಆಟ ಆಡೋ ಹಾರ್ಡ್ ವರ್ಕ್. ಬಟ್ ನೀವು ನೋಡಿದಾಗೆ ಅಲ್ಲ ಡಿಯರ್ಸ್, ಇಟ್ಟಿಗೆಯನ್ನು ಮುಂದ್ಗಡೆ ಇಡಬೇಕಾದ್ರೆ, ಹಿಂದ್ಗಡೆಯಿಂದ ತೆಗಿಬೇಕಾದ್ರೆ ನಮ್ಮ ಕೈ ಅಂತೂ ಕೆಲ ಈ ಒಂದು ನೆಲದ ಕೆಳಗೆ ಟಚ್ ಆಗಬಾರ್ದು. ಟಚ್ ಆದರೆ ಔಟು. ಆ ರೀತಿಯ ಆ್ಯಕ್ಟಿವಿಟೀಸ್ ಇತ್ತು. ಅನಂತರ ಇನ್ನೊಂದು ಸೈಡಿಗೆ ಹೋಗಬೇಕಾದ್ರೆ ಹಗ್ಗ ಜಗ್ಗಾಟ, ಅದೊಂಥರ ನೋಡೋದು ಜಾಲಿನೇ ಬೇರೆ. ಅಲ್ಲಿನೇ ಜಾಸ್ತಿ ರಶ್ ಇರುತ್ತೆ. ಬಟ್ ನನಗಂದು ನಾನಂತೂ ಹೋಗುವಾಗ ಹಗ್ಗ ಜಗ್ಗಾಟ ಎಲ್ಲ ಮುಗಿದಿತ್ತು. ನಗ್ತಾ ನಗ್ತಾ ಆಟ ಆಡೋ ಒಂದು ಪ್ಲೇ ಅಂದರೆ ಅದು ಹಗ್ಗ ಜಗ್ಗಾಟನೇ ಆಗಿರುತ್ತೆ. ನಾನು ಮೂರು ಗಂಟೆಗೆ ಹೋಗಿರೋದು. ಬಟ್ ಅಲ್ಲಿ ಹೋದಾಗ ಎಲ್ಲ ಸ್ಪೋರ್ಟ್ಸ್ ಎಲ್ಲ ಮುಗ್ದಿತ್ತು, ಡ್ಯಾನ್ಸ್ ಪ್ರೋಗ್ರಾಮ್ಸ್ ಎಲ್ಲ ಮುಗ್ದಿತ್ತು ಡಿಯರ್ಸ್. ಬಟ್ ಹೋಗಿದ್ದು ವೇಸ್ಟ್ ಆಗಿತ್ತು. ಬಟ್ ನನ್ನ ಮನೆಯಿಂದ ಸಹ್ಯಾದ್ರಿ ಕಾಲೇಜಿಗೆ ಇರೋದು ಬರೀ ಒಂದು ಟೂ ಮಿನಿಟ್ಸ್ ಮಾತ್ರನೇ.
ಹಾಗೆ ಹೋದದ್ದಕ್ಕೋಸ್ಕರ ಚಹಾ ಇತ್ತು ಆ್ಯಂಡ್ ಈರುಳ್ಳಿ ಬಜ್ಜಿ ಇತ್ತು. ನಾನು ನನ್ನ ಮಕ್ಕಳೆಲ್ಲ ಚಹಾ, ಈರುಳ್ಳಿ ಬಜ್ಜಿ ಎಲ್ಲ ತಿಂದ್ಬಿಟ್ಟು ಆನಂತರ ಒಂದು ಫೈವ್ ಓ ಕ್ಲಾಕ್ ಆಗುವಾಗ ಬಂದುಬಿಟ್ವಿ.
ಹಾಗೆ ಡಿಯರ್ಸ್, ಇವತ್ತಿನ ವಿಡಿಯೋಸ್ ಇಷ್ಟೇ ಇರೋದು. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್.
ಹಾಗೆ.
ಹಾಗೆಯೇ ಸಹ್ಯಾದ್ರಿ ಕಾಲೇಜ್ನ ಒಳಗಡೆ ಹೇಗಿದೆ ಅನ್ನೋದನ್ನು ನಾಳೆ ವಿಡಿಯೋ ಅಪ್ಲೋಡ್ ಮಾಡ್ತೀನಿ.
ಪರಿಸರ ವಿಭಾಗದ ಇಟ್ಟಿಗೆ ನಡಿಗೆ ಸ್ಪರ್ಧೆ.
Thank you for watching.